ಹೆಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ಬಾಯ್ಲರ್ ಕೋಳಿ ಆಗಲಿ, ಎಲ್ಲ ಫಾರಂ ಕೋಳಿ, ನಾಟಿ ಕೋಳಿ ಯಾವುದೂ ಅಲ್ಲ, ಇನ್ನೊಂದು ಕೋಳಿ ಬರುತ್ತೆ, ಅದರಲ್ಲಿ ಮಾಡಿರೋದು. ಮತ್ತು ಬೇಗನೂ ಆಗುತ್ತೆ, ತುಂಬ ಈಸಿಯಾಗೂ ಮಾಡ್ಬೋದು. ಅದು ಯಾವ ಕೋಳಿ ಅನ್ನೋದೆಲ್ಲ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಮೊದಲಿಗೆ ನಾನು ಇವಾಗ ಅದಕ್ಕೆ ಏನೇನು ಹಾಕಿದ್ದೆ ಮತ್ತು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತೀನಿ. ಮೊದಲಿಗೆ ಪುದೀನ ತೊಗೊಂಡಿದ್ದೆ, ಪುದೀನ ಸ್ವಲ್ಪ ತೊಗೊಂಡಿದ್ದೀನಿ, ಕೊತ್ತಂಬರಿ ಅದ್ರ ಜೊತೆ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ಒಂದೂವರೆ ಗೆಡ್ಡೆ ತೊಗೊಂಡಿರೋದು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಬೆಳ್ಳುಳ್ಳಿ ಇನ್ನೂ ಬೇಕು ಜಾಸ್ತಿ, ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿರೋದು. ಇದು ರುಬ್ಕೊಳ್ಳೋಕಷ್ಟೇ ಬೇಕಿರೋದು, ಮಸಾಲೆಗೋಸ್ಕರ ತೊಗೊಂಡಿರೋದು ಇದನ್ನು. ಮತ್ತು ಇದ್ರೊಟ್ಟಿಗೆ ನಾನು ಬಟರ್ ತೊಗೊಂಡಿದ್ದೀನಿ. ಬಟರ್ ಬಂದು ಇದು ಸ್ವಲ್ಪ ಫ್ರಿಡ್ಜಲ್ಲಿತ್ತು, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ನಾನು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ ಬಟರ್ನ. ಈಗ ಪೌಡ್ರು ಮಸಾಲೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಚಿಲ್ಲಿ ಪೌಡ್ರು ತೊಗೊಂಡಿರೋದು ಎರಡು ಟೇಬಲ್ ಸ್ಪೂನು, ಧನಿಯಾ ಎರಡು table spoon, one table spoon garam masala ತೊಗೊಂಡಿರೋದು. ಮಸಾಲೆನ ಹಾಗೆ ಹಾಕೋಬಾರ್ದು, ರುಬ್ಬಕ್ಕೂ ಹಾಕೊಳ್ಳಲ್ಲ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನಾನು ರುಬ್ಕೊಳ್ಳೋಕ್ಕೆ ಏನು ತೋರಿಸ್ದೆ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅದಷ್ಟೇ ರುಬ್ಕೊಳ್ಳೋದು. ಇದನ್ನು ನಾನು ಹಾಗೆ ಮೇಲೆ ಉದುರ್ಸೋಕ್ಕೆ ಅಂತ ಮಸಾಲೆ ಎತ್ತಿಟ್ಕೊಂಡಿರೋದು. ಇದು ಒಗ್ಗರಣೆಗೆ. ಇವಾಗ ಈ ಮಸಾಲೆನ ನಾನು ರುಬ್ಕೋತೀನಿ. ಇದನ್ನು ನಾನು ಆಯಿಲಲ್ಲಿ ಫ್ರೈ ಮಾಡೋದು ಮತ್ತೊಂದು ಏನು ಮಾಡಲ್ಲ, ಬರೀ ಹಾಗೆ ಡೈರೆಕ್ಟ್ ಹಸಿ ಮಸಾಲೆ ರುಬ್ಕೊಳ್ಳೋದು ಇದನ್ನೆಲ್ಲ. ನಾನು ಚಿಕನ್ ಯಾವ್ದು ತೊಗೊಂಡಿದ್ದೀನಿ ಮತ್ತು ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದು ಬ್ಯಾಂಗ್ಳೂರವ್ರಿಗೆಲ್ಲ ಅಷ್ಟು ಗೊತ್ತಾಗಲ್ಲ ಅನಿಸುತ್ತೆ, ಹಾಸನ ಸೈಡ್ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡೋದಕ್ಕೆ ಬಾಯ್ಲರ್ ಕೋಳಿ ಥರನೇ ಇರುತ್ತೆ, ಬಟ್ ಮಾಂಸ ತುಂಬ ಗಟ್ಟಿ ಇರುತ್ತೆ. ಇದು ಬಂದು ನಮ್ಮ ಕಡೆ ಎಲ್ಲ ಗಿರಿರಾಜ ಕೋಳಿ ಅಂತೀವಿ, ಹುಂಜ ಕೋಳಿ ಥರ ತುಂಬ ಗಟ್ಟಿ ಮಾಂಸ ಇದು. ಮಾಡಬೇಕಾದ್ರೆ ಹೇಗೆ ವಿಸಲ್ ಹಾಕಿಸ್ತೀವಿ ಅದಕ್ಕಿಂತನೂ ಜಾಸ್ತಿನೇ ಹಾಕಿಸ್ಬೇಕು. ಏನಿಲ್ಲ ಅಂದರೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು, ಇಲ್ಲ ಸಾಂಬಾರು ಏನೇ ಮಾಡೋದಿದ್ರು ಎಂಟರಿಂದ ಇದನ್ನು ಬೆಳ್ಳುಳ್ಳಿ, ಅರಿಶಿನ, ಸ್ವಲ್ಪ ನೀರು, ಉಪ್ಪೆಲ್ಲ ಹಾಕಿ ನಾನು ಆರು ವಿಸಲ್ ಕೂಗಿಸ್ಕೊಂಡಿದ್ದೆ. ನೋಡಿ ಈ ರೀತಿ ನಾವು ಈ ರೀತಿ ಬೇಯಿಸಿದ ಮೇಲೆ ಸೇಮ್ ಮಟನ್ ಥರನೇ ಕಾಣಿಸುತ್ತೆ, ಅದು ಚಿಕನ್ ಅಂತ ಅನ್ಸೋದೇ ಇಲ್ಲ. ಏನಾದ್ರು ಕಾಲು ಆ ರೀತಿ ಎಲ್ಲ ನೋಡಿ ಚಿಕನ್ ಅನ್ಕೋಬೋದು ಅಷ್ಟೇ. ಬಟ್ ಈ ರೀತಿ ಬೆಳ್ಳುಳ್ಳಿ ಹಾಕಿ ನಾವು ಅರಿಶಿನ ಹಾಕಿ ಸಪ್ರೇಟ್ ವಿಸಲ್ ಕೂಗ್ಸಿದ್ರೇ ಸೂಪರಾಗಿ ಬರುತ್ತೆ. ಈಗ ಒಗ್ಗರಣೆಗೆ ನಾನು ಬಟರ್ ಹಾಕ್ಕೊಳ್ತಿದ್ದೀನಿ. ಮತ್ತು ಇದು ಬಂದು ಮಾಡಿದರೆ ಚೆನ್ನಾಗಿರಲ್ಲ ಅಂತ ಅನ್ಕೋತೀರ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ಕ್ಲೀನಾಗಿ ತೊಳಿಬೇಕು ಅರಿಶಿನ ಹಾಕಿ. ಸಾಮಾನ್ಯವಾಗಿ ಈ ಕಡೆ ಬೆಂಗಳೂರು ಕಡೆ ಎಲ್ಲ ಯಾರೂ ಮಾಡೋದಿಲ್ಲ ಅದನ್ನು ಅಂತ ಅನ್ಕೋತೀನಿ, ಏಕೆಂದ್ರೆ ನಾನು ನೋಡಿಲ್ಲ ಮತ್ತು ಕೇಳಿಲ್ಲ ಯಾರ ಹತ್ರನೂ ಈ ಥರ ಕೋಳಿ ತೊಗೊಬಂದು ಮಾಡ್ತೀವಿ ಅಂತ. ನಾವು ಬಟ್ ಊರಿಗೆ ಹೋದಾಗ, ನಾನು ಊರಿಗೆ ಹೋಗಿದ್ನಲ್ಲ ಅವಾಗ ಮಾಡಿದ್ದು ಇದು, ಹಾಗೇ ಇತ್ತು ವೀಡಿಯೋ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅದನ್ನು. ಈ ವಿಡಿಯೋನ ಹಾಕಬೇಕು ಅಂತಲೇ ಮಾಡಿದ್ದೆ, ನಾನು ಮರ್ತುಬಿಟ್ಟಿದ್ದೆ ಇದೇ ವಿಡಿಯೋ ಅನ್ನೋದು. ಬ ಇವತ್ತು ಸ್ವಲ್ಪ ಕೆಲಸ ಇತ್ತು ಅನ್ನೋದಕ್ಕೋಸ್ಕರ ಎಡಿಟ್ ಮಾಡಿ ಹಾಕೋದು ಕಷ್ಟ ಆಗಿತ್ತು. ಆಲ್ರೆಡಿ ಇತ್ತು ವಿಡಿಯೋ, ಅದಕ್ಕೆ ನಾನು ಇವತ್ತು ಎಡಿಟ್ ಮಾಡಿ ಹಾಕಿದ್ದು. ಬೆಳ್ಳುಳ್ಳಿ ಹಾಕಿ ಈ ರೀತಿ ಎಲ್ಲ ನಾವು ಬೇಯಿಸಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀರು ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಹಾಕೋಬೋದು. ನಾನು ಬಟರ್ ಹಾಕಿ ಅದು ಸ್ವಲ್ಪ ಬಿಸಿ ಆದ ತಕ್ಷಣವೇ ನಾನು ವಿಸಲ್ ಕೂಗಿಸ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಹಾಕಿ ಚಿಕನ್ನು, ಅದನ್ನು ಹಾಕ್ಕೊಳ್ತಿರೋದು. ಇದ್ರೊಟ್ಟಿಗೆ ನಾನು ರುಬ್ಕೊಂಡಿರೋ ಗ್ರೀನ್ ಮಸಾಲೆ ಹಾಕ್ತಿರೋದು. ಗ್ರೀನ್ ಮಸಾಲೆನೂ ಅಷ್ಟೇ ನಾನು ತುಂಬ ನುಣ್ಣಗೆ ರುಬ್ಬಿಲ್ಲ, ಯಾಕೆ ಅಂದರೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇದು ಬಂದು ನಾನು ಫುಲ್ ಡ್ರೈ ಥರ ಮಾಡ್ತಿರೋದು. ರೊಟ್ಟಿ ಮಾಡಿ ಇದನ್ನು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು.
ಯಾಕೆಂದರೆ ಇದನ್ನು ಸಾಮಾನ್ಯವಾಗಿ ನಾನು ಮಾಡ್ತಾಯಿರ್ತೀನಿ, ಊರಿಗೆ ಹೋದಾಗ ಮಾಡ್ತಾಯಿರ್ತೀನಿ ತುಂಬಾ ಇದನ್ನು. ಇವಾಗ ನಾನು ಇದಕ್ಕೆ ನಾನು ಬಿಸಿ ಮಾಡಿ ಇಟ್ಟಿದ್ನಲ್ಲ ಪೌಡ್ರು, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಮೂರೂ ಒಟ್ಟಿಗೆ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೆ. ನಾ ಇವಾಗ ಅದನ್ನು ಲಾಸ್ಟಿಗೆ ಮೇಲೆ ಹಾಕ್ತಾಯಿದ್ದೀನಿ. ಹೀಗೆ ಆಲ್ರೆಡಿ ಬೆಳ್ಳುಳ್ಳಿಲಿ ಚಿಕನ್ ಬೆಂದಿರೋದ್ರಿಂದ ಒಂದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಬೆಂದಿರುತ್ತೆ, ಇನ್ನು ಮಸಾಲೆ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಬೇಯಬೇಕಾಗಿರುತ್ತೆ. ಹಾಗಾಗಿ ತುಂಬ ಬೇಯಿಸೋದೇನು ಬೇಕಿರಲ್ಲ. ಪೌಡ್ರು ಮಸಾಲೆ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ತಿರುಗಿಸ್ತಾನೆ ಇರಬೇಕು ಚಿಕನ್ ಎಲ್ಲನೂ. ನಾವು ಬಾಯ್ಲರ್ ಕೋಳಿಲಿ ಚಾಪ್ಸ್ ಆಗಲಿ ಮತ್ತೊಂದಾಗಲಿ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಬೆಂದ್ರೂ ಅದು ಪೀಸ್ ಪೀಸ್ ಆಗುತ್ತೆ, ಆ ರೀತಿ ಎಲ್ಲ ಆಗುತ್ತೆ. ಬಟ್ ಇದು ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಮಟನ್ ತಿಂದೇ ಇದ್ದೀರ ಅನ್ನೋ ಫೀಲೇ ಆಗುತ್ತೆ, ಮಟನ್ ಪೀಸಸ್ ಥರನೇ ಇರುತ್ತೆ ಪ್ರತಿಯೊಂದೂ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ಬಟ್ ಫ್ರೈ ಅಂತೂ ಸೂಪರಾಗಿ ಬಂದಿತ್ತು. ನಾನು ಈ ರೀತಿ ಗ್ರೀನ್ ಫ್ರೈ ಆ್ಯಕ್ಚುಲಿ ಟ್ರೈ ಮಾಡಿರಲಿಲ್ಲ, ಬಟರ್ ಹಾಕಿ ಬರೀ ಹೋದಾಗೆಲ್ಲ ಊರಿಗೆ ನಾನು ರೆಡ್ ಆ ರೀತಿ ಮಾಡ್ತಾಯಿದ್ದೆ. ಬಟ್ ಸೂಪರಾಗಿ ಬಂದಿತ್ತು. ಎಸ್ಪೆಷಲಿ ಈ ಚಿಕನ್ನ ಯಾರು ಮಾಡಿಲ್ಲ, ದಯವಿಟ್ಟು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.